ಇಟಗಲ್ಪುರ ಯಲಹಂಕ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಯಲಹಂಕ ಶಾಸಕರು ಎಸ್ಆರ್ ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ಸಂಘದ ಅಧ್ಯಕ್ಷರು ಮೋಹನ್ ಕುಮಾರ್ ಅವರ ಘನ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದ್ದು, ಶ್ರೀ ಸತೀಶ್ ಕಡತನಮಲೆರವರ ನಿರ್ದೇಶನದಲ್ಲಿ ಸಭೆ ನಡೆದಿದ್ದು, ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘ ಹಾಲು ಉತ್ಪಾದಕರು, ಉಪ ವ್ಯವಸ್ಥಾಪಕರು ಪ್ರಸನ್ನರವರು, ಮುಖ್ಯ ಕಾರ್ಯನಿರ್ವಾಹಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸತೀಶ್ ರವರು ರೈತರ ಮಧ್ಯ ಕುಳಿತು ಊಟ ಮಾಡುತ್ತಿರುವುದು ವಿಶೇಷವೇ ಸರಿ. ಶೋಭಾ, ವಿಸ್ಮಯ ನ್ಯೂಸ್ ವರದಿಗಾರರು.
ಉತ್ತರ ತಾಲೂಕಿನ ನಿರ್ದೇಶಕರಾದ ನಮ್ಮ ಆತ್ಮೀಯ ಸ್ನೇಹಿತರಾದ ಸತೀಶ್ ರವರು ಸಹ ಮೊದಲನೇ ಬಾರಿಗೆ ಇಲ್ಲಿ ಭೇಟಿ ನೀಡಿರ್ತಾರೆ. ಅವರಿಗೆ ನಮ್ಮ ಕಡೆಯಿಂದ ಸ್ವಾಗತ ಕೋರ್ತಾ ಬಂದಿದ್ದಾರೆ. ಆಯಿತು, ಭಾಷಣ ಸ್ವಾಗತ. ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪ್ರಸನ್ನ ಕುಮಾರ್ ಸರ್ ಅವರು ಸಹ, ಪ್ರಸನ್ನ ಸರ್ ಅವರು ಕೂಡ ಇದ್ದಾರೆ, ಉಪವ್ಯವಸ್ಥಾಪಕರು ನಮ್ಮ ಭಾಗದ. ಅದೇ ಥರ ನಮ್ಮ ಸೂಪರ್ವೈಸರ್ ಅಕ್ಷಯ್ PC ಅವರು ಸಹ ಇದ್ದಾರೆ. ಹಾಗೆ ನನ್ನ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ನಮ್ಮ ರೈತ ಬಾಂಧವರು ಎಲ್ಲರೂ ಸಹ ಈ ಸರ್ವಸಾಮಾನ್ಯ ಸಭೆಗೆ ಆಗಮಿಸಿದ್ರಿ. ಈಗಾಗಲೇ ನಮ್ಮ ಬೆಂಗಳೂರು ಡೈರಿ ಯಾವ ರೀತಿಯಲ್ಲಿ ಸಾಗ್ತಿದೆ, ಇಷ್ಟು ವರ್ಷ ಯಾವ ರೀತಿ ಸಾಗ್ತು, ಮತ್ತೆ ಮುಂದೆ ಯಾವ ರೀತಿ ಈಗ ಸಾಗಬೇಕು ಅಂತೇಳಿ ಒಂದು ಕ್ರಿಯಾ ಯೋಜನೆ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ನಿರ್ದೇಶಕರು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ದಿನ ಯಾರೂ ತಿಳಿಸ್ಕೊಡ್ತಿರ್ಲಿಲ್ಲ. ಆದರೆ ಈಗ ನಮ್ಮ ನಿರ್ದೇಶಕರು ಅತಿ ಕ್ರಿಯಾಶೀಲರು ನಿರ್ದೇಶಕರಾಗಿರೋದ್ರಿಂದ ಅವರು ಹೋಗಿದ ಕಡೆ ಎಲ್ಲ ನೀಟಾಗಿ ಅದನ್ನ ತಿಳಿಸುವಂತ ಕೆಲಸ ಮಾಡ್ತಿದ್ದಾರೆ. ನಂದಿನಿ ಯಾರ್ದು, ಬೆಮೆಲ್ ಯಾರ್ದು, KMF ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿರಲಿಲ್ಲ ಸುಮಾರು ಜನಕ್ಕೆ. ಅದು ಏನು ನಾವು ಪ್ರಾಡಕ್ಟ್ ನಾವು ದಿನ ಉಪಯೋಗಿಸ್ತೀವಿ, ಅದನ್ನ ನಂದಿನಿನ ಖರೀದಿ ಮಾಡಿದ್ರೆ ನಮ್ಮ ಹಾಲೆ, ನಾವು ದಿನನಿತ್ಯ ಹಾಕೋಂಥ ಹಾಲಲ್ಲೇ ಅದರಲ್ಲೇ ತಯಾರು ಮಾಡ್ತಕ್ಕಂಥದ್ದು ಬೆಣ್ಣೆ, ತುಪ್ಪ ಅಥವಾ ಸ್ವೀಟ್ಗಳು, ಪೇಡಗಳು ಎಲ್ಲನೂ ಕೂಡ ಅದರಿಂದನೇ 65 ಐಟಮ್ನ ಇವತ್ತು ತಯಾರು ಮಾಡಿ ಆಚೆ ಮಾರುಕಟ್ಟೆಯಲ್ಲಿ ನಮಗೆ ದೊರಕುವಂಥ ಕೆಲಸ ಈಗ ಆಗ್ತಿದೆ. ಎಷ್ಟು ದಿನ ಕೆಲವು ಐಟಮ್ ಮಾತ್ರ ಸಿಗ್ತಿತ್ತು, ಆದರೆ ಈಗ ಒಂದು 65 ಐಟಮ್ ಹೊಸ ಹೊಸ ರೀತಿಯಲ್ಲಿ ತಯಾರು ಮಾಡಿ ಐಸ್ ಕ್ರೀಮ್ ಸಮೇತವಾಗಿ ಒಳ್ಳೊಳ್ಳೆ ಐಸ್ ಕ್ರೀಮ್ ನೀವು ಬೇರೆ ಬೇರೆ ನೋಡಿರ್ಬೋದು, ಅದೇ ರೀತಿಯಾಗಿ ನಮ್ಮ ನಂದಿನಿದು ಕೂಡ ಈಗ ತಯಾರಾಗ್ತಿದೆ.
ಆದಷ್ಟು ನಮ್ಮ ನಂದಿನಿ ಪ್ರಾಡಕ್ಟ್ನ ಉಪಯೋಗಿಸಿದ್ರೆ ನಮಗೂ ಕೂಡ ನಾವು ಹಾಕೋಂಥ ಹಾಲ್ಗೆ ಒಂದು ಮಾನ್ಯತೆ, ಒಂದು ಗೌರವ ನಮಗೂ ಸಿಗುತ್ತೆ. ದಯಮಾಡಿ ಎಲ್ಲರೂ ಅದನ್ನೇ ಉಪಯೋಗಿಸಿ, ಎಲ್ರಿಗೂ ನೀವು ಹೇಳಿ, ನಮ್ಮ ನಂದಿನಿದೇ ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿರ್ತದೆ. ನಮ್ಮ ನಂದಿನಿ ತುಪ್ಪ ಬಂದು ನಮ್ಮ ತಿರುಪತಿಗೆ ಹೋಗೋವಂಥ ತುಪ್ಪ ಪೂರ್ತಿ ನಮ್ಮ ನಂದಿನಿ ಇದೆ ಇವತ್ತು.
40 ಟನ್ ಕಳಿಸ್ತೀವಿ, 40 ಟನ್.
ಎಷ್ಟು? 40 ಟನ್ ತುಪ್ಪ ಲಾಡುಗೆ ಹಾಕಿರಲ್ಲ, ಅದನ್ನ ನಮ್ಮ ನಂದಿನಿ ಅಲ್ಲಿಗೆ ಕಳಿಸ್ತೀವಿ.
ಟ್ಯಾಂಕಲ್ಲಿ ಕಳಿಸೋದು ಪ್ರತಿ ತಿಂಗಳು.
ಇವತ್ತು ಕೂಡ ನಮ್ಮ ಸಂಘದಲ್ಲೂ ಕೂಡ ತುಪ್ಪನೂ ಕೂಡ ಏನು ಅಂತಂದ್ರೆ, ಇಷ್ಟು ದಿನ ನಾವು ತುಪ್ಪನೇ ಮಾತ್ರನೇ ನಾವು ಇಲ್ಲಿ ಮಾರಾಟ ಮಾಡ್ತಿದ್ವಿ. ಸುಮಾರು ನಾವು ಎಲ್ಲ ಯಾರು ಕೇಳಿದ್ರು ತುಪ್ಪ ಏನಿರಲ್ಲ, ತುಪ್ಪ ಯಾವಾಗಲೂ ಸ್ಟಾಕ್ ಇರುತ್ತೆ ನಮ್ಮ ಸಂಘದಲ್ಲಿ. ಇಡ್ಬೇಕಪ್ಪ ತಂದು ಅಂತ ಹೇಳ್ಬಿಟ್ಟು ನಾವು ಅವತ್ತಿಂದನೂ ಕೂಡ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಬೇರೆ ಬೇರೆ ಪ್ರಾಡಕ್ಟ್ ಈಗ ಕೊಡ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ಒಂದು ಚಿಕ್ಕದಾಗಿ ಒಂದು ಪಾರ್ಲರ್ ಟೈಪ್ ಮಾಡಿ ನಮಗೆ ಗ್ರಾಹಕರು ಬೇರೆ ಅಥವಾ ನಮ್ಮ ರೈತರಿಗೆ ಅಥವಾ ಬೇರೆ ಬೇರೆಯವ್ರಿಗೆ ಎಲ್ಲರಿಗೂ ಕೂಡ ಆ ಸೌಲಭ್ಯ ಸಿಗೋವಂಥದ್ದು ನಾವೇ ಮಾರಾಟ ಮಾಡ್ಬೋದು. ನಾವೇ ಮಾರಾಟನೂ ಕೂಡ ನಾವೇ ಮಾರಾಟ ಮಾಡ್ತೀವಿ. ಅದಕ್ಕೆ ಪರ್ಮಿಷನ್ ಏನು ಬೇಕೋ ಅದನ್ನ ನಮ್ಮ ನಿರ್ದೇಶಕರು ಕೊಡಿಸ್ಬೇಕು ನೆಕ್ಸ್ಟು. ಯಾಕೆಂದ್ರೆ ನಮಗೆ ಈಗ ನಗರ ಪ್ರದೇಶ ಆಗ್ತಾ ಇರೋದ್ರಿಂದ ನಮಗೆ ಸಾಕಷ್ಟಿದೆ.
ಅಲ್ಲ, ಕೊಡಿಸ್ತೀವಿ.
ನಮ್ಮ ಪ್ರಾಡಕ್ಟ್ ನಾವು ಮಾರಿದ್ರೆ ನಮಗೆ ಖುಷಿ. ಸೊ ಆದ್ರಿಂದ ಅದನ್ನೇ ಬಳಕೆ ಮಾಡಿ ಅಂತೇಳಿ ನಮ್ಮವ್ರಿಗೆಲ್ಲರಿಗೂ ಹೇಳ್ತಾ ಇದ್ದೀವಿ. ಬೇರೆಯವ್ರಿಗೂ ನೀವು ಎಲ್ಲ ಹೇಳಿ. ಹಾಗೆ ಈಗೇನು ನಾವು ಆವಾಗಲಿಂದ ಲಾಭ ನಷ್ಟಗಳ ಬಗ್ಗೆ ನಮ್ಮ ಸಂಘದ್ದು ಕೂಡ ಮಾತಾಡ್ತಾ ಬಂದ್ವಿ. ಏನು ಈಗ ಈ ನಮ್ಮದು ಪ್ರತಿ ಸಾಲಿನಲ್ಲೂ ಕೂಡ ಹಂತ ಹಂತವಾಗಿ ಲಾಭ ಕೂಡ ಹೆಚ್ಚಳ ಆಗ್ತಿದೆ, ಹಾಲು ಕೂಡ ಹೆಚ್ಚಳ ಆ ನಿಟ್ಟಿನಲ್ಲೇ ಕೂಡ ಸಾಕ್ತಿದೆ. ಒಳ್ಳೆ ಗುಣಮಟ್ಟದ ಹಾಲು ಈಗ ಇತ್ತೀಚೆಗೆ ಪರವಾಗಿಲ್ಲ. ಹಾಲು ಹೋದ ಸಾರಿ ಕಳೆದ ಸಾರಿಗಿಂತಲೂ ಈ ಸಾರಿ ಗುಣಮಟ್ಟದ ಹಾಲುಗಳು ಚೆನ್ನಾಗಿ ಬರ್ತಿದೆ. ಒಳ್ಳೆ ಫ್ಯಾಟು ಮತ್ತು SNF ಚೆನ್ನಾಗಿ ಬರ್ತಾ ಇರೋದ್ರಿಂದ ನಮಗೂ ಕೂಡ ಒಂದು ಸ್ವಲ್ಪ ಲಾಭ, ನಮ್ಮ ಸೊಸೈಟಿಗೂ ಕೂಡ ಲಾಭ ಬರ್ತಿದೆ. ಏನು ಶಿಕ್ಷಣ ನಿಧಿ ಅನ್ನೋದನ್ನ ನಾವು ಬೆಂಗಳೂರು ಡೈರಿಗೆ ವರ್ಗಾವಣೆ ಮಾಡುವಂತ ಕೆಲಸ ನಡೀತಾ ಇದೆ. ನಮ್ಮ ಇದು ಯಾವುದಕ್ಕೆ
ವಿಜಯಾನಂದ ಸಹಕಾರಪ್ಪ.
ಸಹಕಾರಿ ಮಹಾಮಂಡಳಿ ನಡೀತಾ ಇದೆ. ನಮ್ಮಲ್ಲಿ ಮೊದಲು ನಮ್ಮಲ್ಲೇ ಉಳಿತಿತ್ತು, ನಾವು ಕೊಡ್ಬೋದಿತ್ತು. ಆದ್ರೆ ಈಗ ಆಗ್ತಿಲ್ಲ ಕೊಡ್ಲಿಕ್ಕೆ. ಇಲ್ಲಿ ನಮ್ಮಲ್ಲಿ ಪೂರ್ತಿ ಶಿಕ್ಷಣ ನಿಧಿ ನೀವು ಏನಾದ್ರೂ ಇದ್ರೆ ನಮ್ಗೆ ಅರ್ಜಿ ಸಲ್ಲಿಸಿ, ಒಕ್ಕೂಟದಿಂದ ಸಪರೇಟ್ ಆಗಿ ನಿಮಗೆ ಬರುತ್ತೆ, ಏನಿದೆಯೋ ಅದು ನಿಮಗೆ ಬರುತ್ತೆ. ಅಷ್ಟನ್ನು ನಾವು ಕೊಡ್ತೀವಿ. ಏನು ಕಟ್ ಆಫ್ ಪರ್ಸೆಂಟ್ ಇರುತ್ತೆ, ಆ ಪರ್ಸೆಂಟೇಜ್ ಪ್ರಕಾರ ಕೊಡಿ. ಆಗಿರ್ತಾರೆ, ಹಾಲು ಸರಬರಾಜು ಮಾಡ್ತಾ ಇರ್ತಾರೆ.
ಬೇಕು.
ಅಂಥವ್ರಿಗೆ ಒಂದ್ ನಿಮಿಷ, ಒಬ್ಬೊಬ್ರೆ ಕೇಳ್ರಿ, ಒಬ್ಬೊಬ್ರೆ ಪ್ರಶ್ನೆ ಏನಿದೆ ಕೇಳ್ರಿ, ಎಲ್ಲ ಮಾತಾಡ್ಬೇಡ್ರಿ, ಯಾರಿಗೂ ಅರ್ಥ ಆಗಲ್ಲ.
ಮಾತಾಡಬೇಡಿ, ಪ್ರಶ್ನೆ ನಿಧಾನ ಕೇಳಿ, ಒಬ್ಬರೇ ಕೇಳಿ, ಪರಸ್ಪರ ಮಾತಾಡಬೇಡಿ.
ಏನಲ್ಲಿ ನಾವು ಒಕ್ಕೂಟಕ್ಕೆ ಕಳಿಸ್ಬೇಕು ಅಂದ್ರೆ ನಮ್ಮ ಸಂಘದ ಸದಸ್ಯರಾಗಿರ್ಬೇಕು, ನಮ್ಮ ಸದಸ್ಯರಿಗೆ ನಮ್ಮ ಹಾಲು ಸರಬರಾಜು ಮಾಡ್ತಾ ಇರ್ಬೇಕು. ಆಮೇಲೆ ಕಟ್ ಆಫ್ ಒಂದು ಪರ್ಸೆಂಟೇಜ್ ಇಟ್ಟಿದ್ದಾರೆ ಅವರು, ಒಂದು ಪರ್ಸೆಂಟೇಜ್ 75 ಅಥವಾ 18, 80 ಆ ಥರ ಇಟ್ಟಿದ್ದಾರೆ. ಯಾಕಂದ್ರೆ ಇಡೀ ತಾಲೂಕು ಇರುತ್ತೆ, ತಾಲೂಕಿಗೆ ಎಲ್ಲಾನು ಕೊಡ್ಬೇಕು ಅವರು ಕೂಡ. ಒಂದು ಕಟ್ ಆಫ್ ಒಂದು ಇಟ್ಟಿರ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಇದ್ದಾಗ ಆ ಒಂದು ಈ ಪರ್ಸೆಂಟೇಜ್ ಮತ್ತೆ ಎಲ್ಲ ಅರ್ಹತೆ ಇದ್ರೆ ಕೊಡುವಂತ ಕೆಲಸ ಅವ್ರು ಮಾಡ್ತಾರೆ.
ಡಿಗ್ರಿ ಆಗಿರ್ಬೋದು ಅಥವಾ ಸೆಕೆಂಡ್ ಇಯರ್ PUC ಆಗಿರ್ಬೋದು ಅಥವಾ 10th pass ಆಗಿರ್ಬೋದು.
ಆಮೇಲೆ IAS, KAS ಕೂಡ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ.
ಅದಕ್ಕೂ ಕೂಡ ಮುಂದಿನ IAS ಅಂತದಕ್ಕೂ ಎಲ್ಲ ಕೂಡ ಅವರು
ಅಂತ ಮಾಡಿದ್ವಿ. ಹಿಂದೆ ಆಕ್ಚುಲಿ ರಾಂಗ್ ಅಣ್ಣ ಅದು. ಬೊಮ್ಮಲ್ ವಿಮೆ 400 ರೂಪಾಯಿ ಕಟ್ಟಿಸ್ಕೊಂಡು ನಾವು 400 ರೂಪಾಯಿ ಹಾಕಿ 39 ಕೋಟಿ ಹಾಕಿ ಬೊಮ್ಮಲ್ ವಿಮೆ ಮಾಡೋರೆ. ನಾನು ಮೊನ್ನೆ ಅಬ್ಜೆಕ್ಷನ್ ಮಾಡಿದ್ವಿ. ಏನಕ್ಕೆ ಅಂದರೆ ಪೋಸ್ಟ್ ಆಫೀಸಲ್ಲಿ 20 ರೂಪಾಯಿ ಕಟ್ಟಿದ್ರೆ ನಿಮ್ಗೆ 2 ಲಕ್ಷ ರೂಪಾಯಿ ಒಂದು ವಿಮೆ ಕೊಡ್ತಾರೆ. ನೀವು ಡೈಲಿ 1 ರೂಪಾಯಿ ಕಟ್ಟಿದ್ರೆ, 360 ರೂಪಾಯಿ ಕಟ್ಟಿದ್ರೆ ನಿಮ್ಮ ಮನೆಮಕ್ಳಿಗೆಲ್ಲ ಇನ್ಶೂರೆನ್ಸ್ ಕೊಡ್ತಾರೆ. 360 ರೂಪಾಯಿ ಡೈಲಿ 1 ರೂಪಾಯಿ ಕಟ್ಟಿದ್ರೆ. ಈ ಥರ ಸ್ಕೀಮ್ಗಳಿದ್ದಾವೆ. ಇವರು ನಿಮಗೆಲ್ಲ ಟೋಪಿ ಹಾಕೋ ಸ್ಕೀಮ್ ಮಾಡ್ಬಿಟ್ಟವ್ರು ಅದು ರಾಂಗ್. ನಿಮ್ದು 39 ಕೋಟಿ ನಾನೇನು ಕಟ್ಟಿದ ಮೇಲೆ ರಾಮಣ್ಣನ ದುಡ್ಡ ಕೊಡ್ತೀನಿ, ನಿಮ್ಮ ದುಡ್ಡ ತಾನೇ ಕೊಡೋದು ಮತ್ತೆ. ಆ ಕಾರಣಕ್ಕಾಗಿ ಅದು ಸರಿ ಇಲ್ಲ ಅಂತ ಹೇಳಿದ್ದೀನಿ. ನಿಮಗೆ ಆ ಕಟ್ಬಿಟ್ಟಿರ್ತಕ್ಕಂಥವ್ರಿಗೆ 1 ಲಕ್ಷ ರೂಪಾಯಿ ಸತ್ತೋದ್ರೆ 1 ಲಕ್ಷ ಕೊಡ್ತೀವಿ. 60 ವರ್ಷದ ಮೇಲ್ಪಟ್ಟವರು ಇನ್ಶೂರೆನ್ಸ್ ಇಲ್ಲ ಅಂದ್ರೂ ಕೂಡ 25,000 ಕೊಡ್ತೀವಿ ನಾವು. ನನ್ನ ಅನೇಕ ಜನ ಕೇಳ್ತಾ ಇದ್ದಾರೆ ರೈತರುಗಳೆಲ್ಲ, ನಾವು ಅಪ್ಪ ಅಮ್ಮ 5 ಲಕ್ಷ 5 ಲೀಟರ್ ಹಾಲು ಹಾಕ್ತೀವಿ ನಾವು ಪ್ರತಿ ದಿವಸ. ನಮಗೆ ಬರೋದೇ ಬಟ್ವಾಡಿ 6,000 7,000 ಬರ್ತದೆ. ನಮ್ಮ ಮನೇಲಿ ನಮ್ಮ ತಂದೆ ತಾಯಿನೋ ಅಜ್ಜ ಅಜ್ಜಿನೋ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಾಯಿಲೆ ಅಡ್ಮಿಟ್ ಆಗ್ಬಿಟ್ರೆ ಹಾಸ್ಪಿಟ್ಲಿಗೆ 1 ಲಕ್ಷವರೆಗೂ ಬಿಲ್ ಆಗ್ಬಿಡುತ್ತೆ. 2 ದಿನ ಅಡ್ಮಿಟ್ ಆದರೆ ಕಷ್ಟ ಆಗ್ತದೆ, ನಮಗೇನು ಸಹಾಯ ಮಾಡಬೇಕು ಅಂತಾರೆ. ಅದಕ್ಕೆ ನಾವು ಮೊನ್ನೆ ಅಪ್ರೂವಲ್ ಮಾಡಿಸಿದ್ವಿ. ನೀವು ಯಾರೇ ಕೂಡ ಡೈರಿಯಿಂದ ಯಾರೇ ತಂದೆ ತಾಯಿ ಅಜ್ಜ ಅಜ್ಜಿ ನಿಮ್ಮ ಮನೆಯವ್ರು ಯಾರೇ ಕಾಯಿಲೆ ಬಿದ್ದರೂ ಕೂಡ ಅಡ್ಮಿಟ್ ಮಾಡಿದ್ರೆ ನೀವು 50,000 ರೂಪಾಯಿ ಆದರೆ ನಾವು 25,000 ಕೊಡ್ತೀವಿ, ಇಮಿಡಿಯೇಟ್ ಆಗಿ 25,000 ರೂಪಾಯಿ ಕೊಡ್ತೀವಿ. ಇದು ಒಂದು ಸ್ಕೀಮ್. ಅದು 25,000 ಬಿಲ್ ಆಗಿರುತ್ತೆ ಅಂತಂದ್ರೆ 25,000 ಕೊಡೋಲ್ಲ ಅವಾಗ, 15,000ನೋ 18,000 ನೋಡ್ಕೊಂಡು ಅವ್ರ ಆರ್ಥಿಕ ಪರಿಸ್ಥಿತಿ ಹೆಂಗಿದೆ ಅಂತೇಳಿ ಡೈರಿಯಲ್ಲಿ ವಿಚಾರಿಸ್ಕೊಂಡು ದುಡ್ಡನ್ನು ಕೊಡ್ತಕ್ಕಂಥ ಮಾಡ್ತೀವಿ. ಮೊದಲೆಲ್ಲ ಒಂದು ವರ್ಷ ಆದ್ರೂ ನಿಮಗೆ ವಿಮೆ ಬರ್ತಾ ಇರಲಿಲ್ಲ. ಇವಾಗೆಲ್ಲ 1.5 ತಿಂಗಳೊಳಗಡೆ ಬರಬೇಕು ಅಂತ ಸೀರಿಯಸ್ ಹೇಳಿದ್ವಿ, ಕೊಟ್ಟಿದ್ವಿ ಎಲ್ಲ ಕೂಡ. ನಾವು ಬಂದಾಗಿಂದ ಹೆಚ್ಚು ಕಡಿಮೆ 500 ಚೆಕ್ಗಳನ್ನು ವಿತರಣೆ ಮಾಡಿದ್ವಿ. ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರು ಕೂಡ ಯಾವುದೇ ಆದ್ರೂ ಕೂಡ ಯಾವುದಕ್ಕೂ ಡಿಲೇ ಮಾಡ್ತಾರೆ, ಎಲ್ಲ ಕೂಡ ಇಮಿಡಿಯೇಟ್ ಕೊಡ್ತಾ ಇದ್ದೀವಿ. ಇನ್ನೇನು ಡೌಟ್ಸ್ ಇದ್ದ?
ಕಡ ಬಿಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನೀವು ಕೊಟ್ಟಾಗ ನಾವು ಅಲ್ಲಿ ಕಳಿಸ್ಕೊಡ್ತೀವಿ, ಅವ್ರು ಕೊಡ್ತಾರೆ.
ಹೋದ್ಸಲಿ ಜನರಲ್ ಮೀಟಿಂಗ್ ಎಲ್ಲ ಕೇಳಿದ್ರಂತೆ, ಎಲ್ಲಿ ಕೊಟ್ರಿ? ಕೊಡ್ಲೇ ಇಲ್ಲ.
ನೋಡಿ, ನಿಮ್ಮ ಕಿವಿಯಲ್ಲಿ ವಾಲೆ ಇಲ್ಲ ಅಂದ್ರೆ ಇದರಲ್ಲಿ ಸಾಕಷ್ಟು ಮೋಸ ನಡೆದಿತ್ತು ಹಿಂದೆ ಎಲ್ಲ.
ಆನ್ಲೈನ್ ಅಲ್ಲ.
ಸತ್ತೋಗಿರೋದಕ್ಕೆ ಚೆನ್ನಾಗಿರೋದನ್ನ ಬಿಚ್ಬಿಟ್ಟು ಹಾಕುವಂತ ಕೆಲಸ ಸಾಕಷ್ಟು ನಡೆದಿತ್ತು.
ಇವಾಗ ಜಮೀನಿನ ಮಂತ್ರಾಲಯ
ಹಂಗಾಗಿ ನಮ್ಗೆ ಜ್ಞಾಪಕ ಇದೆ 5 ವರ್ಷದ ಹಿಂದೆ. ಅಂಥದಕ್ಕೆ ಏನ್ ಮಾಡ್ತಾ ಇದ್ರು, ನಿಮ್ಗೆ ಇನ್ಶೂರೆನ್ಸ್ ಮಾಡ್ಬೇಕಾದ್ರೆ ನೀಟಾಗಿ ಫೋಟೋ ತಗೊಂಡಿರ್ತಾರೆ ಪ್ರತಿಯೊಂದೂ.
ಅವಾಗೆಲ್ಲ ಕಳಿಸಲ್ವಾ?
ಆಮೇಲೆ ವಾಲೆನ ಹಾಕುವಂತ ಕೆಲಸ ಆಗ್ತಿತ್ತು. ವಾಲೆ ಕಳೆದು ಹೋದಾಗ ನೀವು ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡಬೇಕು, ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಬೇಕು.
ಕಂಪ್ಲೇಂಟ್ ಇಮಿಡಿಯೇಟ್ ಕೇಳಬೇಕು.
ನೀಟಾಗಿ.
ಹೊಸ ವಾಲೆ ಕೊಡ್ತಾರೆ ನಿಮ್ಗೆ, ಏನ್ ಕಳೆದೋಗ್ಬಿಟ್ರೆ ಏನಾಗಲ್ಲ. ಆದ್ರೆ ನೀವು ಸಾಯೋವರೆಗೂ ಸುಮ್ಮನೆ ಇದ್ಬಿಡ್ತೀರಲ್ಲ, ಅದೇ ತಲೆನೋವು. ಅವಾಗ ಒಪ್ಪೋದಿಲ್ಲ ಅವರು.
ಅದು ಇನ್ನೊಂದ್ಸರಿ ನೀಟಾಗಿ ಹೇಳಿ.
ಆ ಥರ ಇದ್ದಾಗ ಏನ್ ಮಾಡೋದು?
ಅದೇ ನೀಟಾಗಿ ಮಾಡೋದು ಕಳೆದೋದ್ರೆ.
ಅದೇ ಕಳೆದೋದಾಗ ಅವ್ರು ಇನ್ಫಾರ್ಮ್ ಮಾಡಿಲ್ಲ, ಸತ್ತೋದ್ಮೇಲೆ ಗೊತ್ತಾಯ್ತು ಅವ್ರಿಗೆ ವಾಲೆ ಕಳೆದೋಗಿದೆ ಅಂತ.
ಏನು ಮಾಡೋಕ್ಕಾಗಲ್ಲ.
ಅಂಥದಕ್ಕೆ ಏನ್ ಮಾಡೋದು? ಅವಾಗ ಏನ್ ಮಾಡೋದು? ನಿರ್ದೇಶಕರ ನಿರ್ದೇಶಕ ಫಂಡಲ್ಲಿ.
ಅಲ್ಲ, ಒಂದು ಕೆಲಸ ಮಾಡಿ ಇದನ್ನ.